ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಶೀತಕ್ಕೆ ಮನೆ ಮದ್ದು ಯಾವ ರೀತಿ ಮಾಡೋದು ಅಂತ ಕಷಾಯ ನೋಡೋಣ. ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಒಂದು ಲೋಟ ನೀರು ಹಾಕ್ಕೊಳ್ಬೇಕು. ಒಂದು ಲೋಟ ನೀರಿಗೆ ಅದು ಅರ್ಧ ಆಗಬೇಕು, ಆ ಥರ ನಾವು ಕುದಿಸ್ಕೊಳ್ಬೇಕು. ನೋಡಿ, ಈಗ ಅದಕ್ಕೆ ಏನು ಹಾಕೋದು ಅಂತ ನೋಡಿ. ಧನಿಯಾ ಕಾಳು 1 ಚಮಚ, ಜೀರಿಗೆ ಅರ್ಧ ಚಮಚ, ಓಂಕಾಳು ಅರ್ಧ ಚಮಚ. ನೋಡಿ, ತುಳಸಿ ಎಲೆ ತೊಳೆದಿರೋಂಥದ್ದು ಒಂದು 10ರಿಂದ 15 ಎಲೆ ಹಾಕ್ತಾಯಿದ್ದೀನಿ ನಾನು. ಶುಂಠಿ ಇದನ್ನ ಚೆಚ್ಕೊಳ್ಬೇಕು ಚೆನ್ನಾಗಿ, ಅದು ರಸ ಚೆನ್ನಾಗಿ ಬಿಡುತ್ತೆ ಕುದಿಸ್ಬೇಕಾದ್ರೆ. ನೋಡಿ, 2 ಲವಂಗ, 1 ಏಲಕ್ಕಿ ಇದೆ. ಸ್ವಲ್ಪ ಪೆಪ್ಪರ್ ಪೌಡ್ರು, ನಾನಿಲ್ಲಿ ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ. ಮೆಣಸುಕಾಳಿದ್ರೂ ಹಾಕ್ಕೊಳ್ಬೋದು. ಸ್ವಲ್ಪ ಅರಿಶಿನ, ಪೆಪ್ಪರ್ ಜಾಸ್ತಿ ಹಾಕ್ಬಾರ್ದು, ಖಾರ ಆಗಿಬಿಡುತ್ತೆ. 2 ಕಾಳಷ್ಟು ಹಾಕಿದ್ರೆ ಸಾಕಾಗುತ್ತೆ. ನೋಡಿ, ಚೆನ್ನಾಗಿ ಕುದಿಬೇಕು. ನಾವಿವಾಗ ಒಂದು ಲೋಟ ನೀರು ಹಾಕಿದ್ದೀವಿ. ಆ ಒಂದು ಲೋಟ ನೀರು ಅರ್ಧ ಲೋಟ ಆಗಬೇಕು, ಆ ಥರ ಕುದಿಸ್ಬೇಕು. ಎಷ್ಟೇ ಕೆಮ್ಮಿರಲಿ ಶೀತ ಇರಲಿ, ದಿವಸಕ್ಕೆ 2 ಲೋಟ ಕುಡಿದ್ರೆ, ಬೆಳಗ್ಗೆ ಖಾಲಿ ಹೊಟ್ಟೆಗೆ ಎದ್ದಿದ ತಕ್ಷಣ ಒಂದು ಲೋಟ, ಮತ್ತು ರಾತ್ರಿ ಮಲಗಬೇಕಾದ್ರೆ ಒಂದು ಲೋಟ, ಈ ಥರ ಕುಡಿದ್ರೆ ನಾವು ಯಾವ ಮಾತ್ರೆಯನ್ನು ತೊಗೊಳ್ಬೇಕಾಗಿಲ್ಲ, ತಕ್ಷಣಕ್ಕೆ ಕಡಿಮೆ ಆಗುತ್ತೆ. ನೋಡಿ, ರಸ ಎಲ್ಲ ಅದು ಬಿಡ್ತಾಯಿದೆ, ಕಲರ್ ಚೇಂಜ್ ಆಗ್ತಾಯಿದೆ. ಅದು ಚೆನ್ನಾಗಿ ಕುದಿಸ್ದ್ರೇ ಅದು ಚೆನ್ನಾಗಿ ಅದು ಗಟ್ಟಿಯಾಗುತ್ತೆ. ಅದು ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಕಡಿಮೆ ಆಗಿದೆ ಈಗ. ಹಾಗೇನೂ ಕುಡಿಬೋದು. ಮಕ್ಕಳಿಗೆಲ್ಲ ಕೊಡ್ತೀವಿ ಅಂದಾಗ ಒಂದು ಸ್ವಲ್ಪ ಬೆಲ್ಲ ಹಾಕಿದ್ರೆ ಅಷ್ಟೊಂದು ಖಾರ ಬರಲ್ಲ. ತುಳಸಿ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಖಾರ ಬರುತ್ತೆ. ನೋಡಿ, ಬೆಲ್ಲ ಸ್ವಲ್ಪ ಹಾಕಿದ್ರೆ ಸಾಕಾಗುತ್ತೆ, ತುಂಬ ಹಾಕ್ಬಾರ್ದು, ತುಂಬ ಸಿಹಿ ಥರ ಆಗಿಬಿಡುತ್ತೆ. ಈ ಕಷಾಯ ಅದು ಫ್ಲೇವರ್ ಹೋಗ್ಬಿಡುತ್ತೆ. ಶುಂಠಿನೂ ಖಾರ ಇರುತ್ತೆ, ತುಳಸಿನೂ ಖಾರ, ಅದಕ್ಕೋಸ್ಕರ ಬೆಲ್ಲ ಒಂದು ಸ್ವಲ್ಪ ಹಾಕಿದ್ರೆ ಸರೋಗುತ್ತೆ. ದೊಡ್ಡವ್ರು ಕುಡಿದ್ರೆ ಹಾಗೇನೂ ಕುಡಿಬೋದು, ಸ್ವಲ್ಪ ಖಾರ ಅಂದರೆ ಬೆಲ್ಲ ಹಾಕ್ಕೊಂಡ್ರೆ ಸರೋಗುತ್ತೆ. ಈ ಥರ ಮಾಡಿ ನೋಡಿ, 2 ದಿವಸ 3 ದಿವಸ ಕುಡೀರಿ, ಎಷ್ಟೇ ಶೀತ ಕೆಮ್ಮಿರಲಿ ತಕ್ಷಣವೇ ಕಡಿಮೆ ಆಗುತ್ತೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ರೂ ಬೆಳಗ್ಗೆ ಈ ಥರ ಇದೆಲ್ಲ ರಾತ್ರಿನೇ ನೆನೆಸಿಟ್ಟು ಬೆಳಗ್ಗೆ ಕುದಿಸ್ಬಿಟ್ಟು ಕುಡಿಯೋದ್ರಿಂದ ತುಂಬಾ ಕಡಿಮೆ ಆಗುತ್ತೆ. ಅಂದರೆ ಇದಕ್ಕೆ ಮೆಣಸುಕಾಳೆಲ್ಲ ಹಾಕ್ಬಾರ್ದು. ನೋಡಿ, ಒಂದು ಲೋಟಕ್ಕೆ ಈಗ ಶೋಧಿಸ್ಕೊಳ್ತಾ ಇದ್ದೀನಿ.
ನೋಡಿ, ನಾನೊಂದು ದೊಡ್ಡ ಲೋಟದಲ್ಲಿ ನೀರು ಹಾಕಿದ್ದಕ್ಕೆ ಅರ್ಧ ಲೋಟ ಆಗಿದೆ. ಆ ಥರ ಕುದಿಸ್ಕೊಂಡ್ರೇ ಅದರಲ್ಲಿರೋ ಸಾರಾಂಶ ಎಲ್ಲ ಚೆನ್ನಾಗಿ ಬಿಡುತ್ತೆ. ನೋಡಿ, ಕಲರು ಚೇಂಜ್ ಆಗಿದೆ. ನೋಡಿ, ಮಕ್ಕಳೆಲ್ಲ ಇದೇ ಥರ ಕುಡಿಯೋಲ್ಲ ಅಂದರು ಇದಕ್ಕೆ ಒಂದು ಸ್ವಲ್ಪ ಹಾಲು ಹಾಕಿ ಕುದಿಸ್ಬಿಟ್ಟು ಕೊಡ್ಬೋದು, ಚೆನ್ನಾಗಿರುತ್ತೆ. ಈ ಥರ ಟ್ರೈ ಮಾಡಿ ನೋಡಿ, ಮಕ್ಕಳಿಗೆಲ್ಲ ತುಂಬಾ ಒಳ್ಳೆಯದು, ಯಾವಾಗೂ ಟ್ಯಾಬ್ಲೆಟ್ ಕೊಡೋದಕ್ಕಿಂತ. Thank you friends.